ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಿಗೆಲ್ಲ ನನಗೆ ಹಾಯ್ ಅಂತ ಹೇಳಬೇಕು ಅನಿಸಿದರೆ ಪ್ಲೀಸ್ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹಾಯ್ ಅಂತ ಹೇಳಿ. ಹೋದ ಸತಿನೂ ಕೂಡ ತುಂಬ ಜನ ಹಾಯ್ ಹೇಳಿದ್ರಿ, ಎಲ್ಲರಿಗೂ ತುಂಬ thanks. ನನಗೆ ಹಾಯ್ ಹೆಲೋ ಅಂತ ಯಾರೆಲ್ಲ ಹೇಳಿದ್ದೀರಾ ಎಲ್ಲರಿಗೂ ತುಂಬ ತುಂಬ thanks. ಈ ವಿಡಿಯೋದಲ್ಲೂ ಎಷ್ಟು ಜನ ಹೇಳ್ತೀರಾ ಅಂತ ನೋಡ್ತೀನಿ. ಆಮೇಲೆ ಇಷ್ಟ ಆದರೆ ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡಿ, ಇಲ್ಲ ಅಂದರೆ ಹಾಯ್, ಜಸ್ಟ್ ಹಾಯ್ ಅಂತ ಹೇಳಿ. ಇವತ್ತಿನ ವಿಡಿಯೋ ಏನು ಅಂದರೆ, ಜಸ್ಟ್ ಇವಾಗ ಎಲ್ಲರೂ budget planning ಮಾಡ್ತಾರೆ ಅಲ್ವಾ, ಇವಾಗ ನನ್ನ ಮನೆಯಲ್ಲಿ ನಾನು ಹೇಗೆ budget planning ಮಾಡ್ತಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ನಿಮಗೂ ಕೂಡ ಒಂದಲ್ಲ ಒಂದು ಐಡಿಯಾ ಸಿಗ್ಬೋದು ಅಲ್ವಾ, ಯಾವುದಾದ್ರೂ ಒಂದಲ್ಲ ಒಂದು ಐಡಿಯಾ ಸಿಗುತ್ತೆ ಅನ್ನೋಕ್ಕೋಸ್ಕರ ನನ್ನ budget ಪ್ಲ್ಯಾನಿಂಗು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಅನಿಸಿತ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಿದ್ದೀನಿ. ನಮ್ಮ ಮನೆಯ budget planning ಮತ್ತು ಮನಿ savings, ಆ ಕೊಟ್ಟಿರೋ ಹಣದಲ್ಲಿ ಎಷ್ಟು ನಾನು savings ಮಾಡ್ತೀನಿ ಅನ್ನೋದೇ ಇವತ್ತಿನ ವಿಷಯ. ಬನ್ನಿ ನೋಡೋದ ಹೇಗೆ ಅಂತ. ನಾವು ಮೊದಲು ಸೇವಿಂಗ್ಸ್ಗೆ ಅಂತ 5,000 ಎತ್ತಿಡ್ತೀವಿ ನಾವು. ಯಾಕೆ ಅಂದರೆ ಫಸ್ಟು ನಮಗೆ ಸ್ಯಾಲ್ರಿನೋ ಹಿಂಗೆ ಮಂತ್ಲಿನೋ ವೀಕ್ಲಿನೋ ಏನೇ ಆಗಲಿ ತಿಂಗ್ಳಿಗೆ ಒಂದು ಸತಿ ನಾವು ಗ್ರಾಸರಿ ತರಬೇಕಾದ್ರೆ 5,000 ರೂಪಾಯಿ ತೆಗೆದು ಒಂದು ಕಡೆ savings ಮಾಡ್ತಿದ್ದೀವಿ, ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲೋ. ಅದು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ. ಅದು ಒಂದು 5,000 savings ಮಾಡ್ತೀನಿ. ಮತ್ತು ಮಂತ್ಲಿ ಗೋಲ್ಸ್ ಏನಿದೆ ನಮ್ಮದು, ಮಂತ್ಲಿ ಎಲ್ಲ ಖರ್ಚು ಏನಿದೆ ಅನ್ನೋದನ್ನ ನಾನು ಒಂದು ಲೀಸ್ಟಲ್ಲಿ ಬರೆದು ಇಟ್ಕೊಂಡಿರ್ತೀನಿ. ಅದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನನ್ನ monthly savings ಬಂದು, ಮನಿ savings ಬಂದು 3,000 ಮಾಡ್ತೀನಿ. ಮತ್ತು ಗೋಲ್ಡ್ ಸೇವಿಂಗ್ಸ್ಗೂ ಕೂಡ 3,000 ಮಾಡ್ತೀನಿ. ಶಾಪಿಂಗ್ ಅಂತೂ ಫುಲ್ ಅವಾಯ್ಡ್ ಮಾಡ್ತೀನಿ, 0 0 0. ಶಾಪಿಂಗ್ಗೆ ಜಾಸ್ತಿ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಜಾಸ್ತಿ ಶಾಪಿಂಗ್ ಮಾಡೋಕ್ಕೆ ಹೋಗಲ್ಲ ನಾನು. ಏನೇ ಇದ್ದರೂ ಕೂಡ ಏನು ಬೇಕೋ ನನ್ನ ಮನೇಲೇ ಅಡ್ಜಸ್ಟ್ ಮಾಡ್ಕೋತೀನಿ. ಬಟ್ ಜಾಸ್ತಿ ಶಾಪಿಂಗ್ ಕಡೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇನ್ನು ಮನೆ ಬಾಡಿಗೆ ಅಂತೂ ನಂದಲ್ಲ, ನಮ್ಮ ಮನೆಯವ್ರು ಕಟ್ಕೋತಾರೆ. ಜಸ್ಟ್ ನನಗೆ ತಿಂಗಳಿಗೆ ಗ್ರಾಸರಿ ಮತ್ತು ಹಾಲು ಮತ್ತು ಏನಿದೆ ವೆಜಿಟೇಬಲ್ಸ್ ಏನಿದೆ ಅದಕ್ಕೆ ನನ್ನೆಲ್ಲ ಸೇರಿಸಿ 10,000 ಕೊಡ್ತಾರೆ ನನ್ನ ಕೈಗೆ. ತಿಂಗಳಿಗೆ ಒಂದು ಸತಿ 10,000 ಕೊಡ್ತಾರೆ. ಗ್ರಾಸರಿ, ವೆಜಿಟೇಬಲ್ಸ್ ಮತ್ತು ಹಾಲು ಅಷ್ಟು ತೊಗೋತಾರೆ. ಒಂದೊಂದು ಸತಿ ನಾನ್ ವೆಜ್ಜು ನಾನು ತರಿಸ್ತೀನಿ, ನಮ್ಮ ಮನೆಯವರು ತಂದುಬಿಡ್ತಾರೆ, ಅದನ್ನೇನೋ ಅಮೌಂಟ್ ಕೇಳಲ್ಲ ಅವರು. ಹಾಗಾಗಿ ಅದರಲ್ಲೂ ಕೂಡ ನನಗೆ ಮನಿ ಸೇವಿಂಗ್ ಆಗುತ್ತೆ. ಇಷ್ಟು ಐಟಮ್ ನಂದಿರುತ್ತೆ. ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಮನೆ ಗ್ರಾಸರಿಗೆ ಬಂದು ನಾನು 3,000 ರೂಪಾಯಿ ತೊಗೋತೀನಿ. ಮನೆ ಗ್ರೋಸರಿ 3,000 ರೂಪಾಯಿ ಸಾಕಾಗಿದ್ದೆ ನನಗೆ. ತಿಂಗಳು ತಿಂಗಳು ತೊಗೋತೀನಲ್ಲ, ಅದಕ್ಕೋಸ್ಕರ 3,000 ರೂಪಾಯಿಗೆ ಆರಾಮಾಗೆ ಬರುತ್ತೆ ನನಗೆ. ದಿನ ಹಾಲು ನಾನು ಅರ್ಧ ಲೀಟರ್ ತೊಗೋತೀನಿ. ಅರ್ಧ ಲೀಟ್ರ್ ಯಾಕಪ್ಪ ಅಂದರೆ ಇವಾಗ ನಾನು ಟೀ ಕಾಫಿ ಕುಡಿಯಲ್ಲ, ನಮ್ಮ ಮನೆಯವರು ಕುಡಿಯಲ್ಲ, ಬೇಗ ಎದ್ದೊಟ್ಟೋಗ್ತಾರೆ. ಇನ್ನಿರೋದು ಮಕ್ಕಳು ಮಾತ್ರ. ಮಕ್ಕಳಿಗೋಸ್ಕರ ತರಿಸ್ತೀನಿ. ಅದು ಅವ್ರು ಕುಡ್ದಿಲ್ಲ ಅಂದರೆ ಅದನ್ನು ಕೂಡ ಮಿಕ್ಕೋಗುತ್ತೆ. ಅದಕ್ಕೋಸ್ಕರ ಡೈಲಿ ಅರ್ಧ ಲೀಟ್ರ್ ಮಾತ್ರ ತರಿಸ್ತೀನಿ. ಮತ್ತು ಯಾರೆಲ್ಲ ಗೆಸ್ಟ್ ಬಂದರೆ ಮಾತ್ರ ಮಾಡಿಕೊಡ್ತೀನಿ. ಅದಕ್ಕೋಸ್ಕರ ನಾವು ಟೀ ಕಾಫಿಯನ್ನು ಕುಡಿಯಲ್ಲ, ಆದ್ದರಿಂದ ಅದು ಕೂಡ ನನಗೆ ಸೇವಿಂಗ್ ಆಯಿತು. ಮತ್ತು ವೆಜಿಟೇಬಲ್ ವಾರಕ್ಕೆ 200 ರೂಪಾಯಿ ಅಂತ ನಾನು ತೊಗೋತೀನಿ. 200 ರೂಪಾಯಿ ಅದೇ ಜಾಸ್ತಿ ನನಗೆ. ಮತ್ತು ಮಂತ್ಲಿ ಬಂದು 800 ರೂಪಾಯಿ ನನಗೆ ಆಗುತ್ತೆ. ಅದಾದಮೇಲೆ ಮಾರ್ಕೆಟ್ಗೆ ಹೋದರೆ ಇನ್ನೂ ಕಡಿಮೆನೇ ಆಗುತ್ತೆ. ಒಂದೊಂದು ಸತಿ ನಾವು ಮಾರ್ಕೆಟ್ಗೆ ಹೋದರೆ ಫ್ರಿಜ್ ಇದೆಯಲ್ಲ, ಆರಾಮಾಗಿ ಎಷ್ಟೆಲ್ಲ ಬೇಕು ನಮಗೆ ಐಟಮ್ಸು ಅದನ್ನೆಲ್ಲ ಒಂದು 500 ರೂಪಾಯಿಗೆ ತಂದರು ಅದೇ ನನಗೆ 2ರಿಂದ 3 ವಾರ ಆಗುತ್ತೆ. ಅದರಿಂದ ಅದರಲ್ಲೂ ಕೂಡ savings ಮಾಡ್ತೀನಿ ನಾನು. ಇಷ್ಟು ಬರ್ದಿದ್ದೀನಿ, ಇದರಲ್ಲೂ ಕೂಡ ನಾನು savings ಮಾಡ್ತೀನಿ. ಮತ್ತು ನಾನ್ ವೆಜ್ಜು 1,000 ಅಂತ ಹಾಕಿದ್ದೀನಿ, ಬಟ್ ನಾನು ತರಿಸ್ತೀನಿ, ಜಾಸ್ತಿ ನಮ್ಮ ಮನೆಯವರು ತಂದು ಕೊಡ್ತಾರೆ. ಅದರಲ್ಲಿ savings ಆದರೆ ಅದರಲ್ಲೂ ಕೂಡ ನಾನು savings ಮಾಡ್ತೀನಿ. ನಿಮಗೆ ಅರ್ಥ ಆಗಲಿ ಅಂತ ಒಂದು ಇದರಲ್ಲಿ ನಾನು ಹಾಕಿದ್ದೀನಿ ಅಷ್ಟೇ. ಅದಾದಮೇಲೆ ಗ್ಯಾಸ್ ಬಂದು 1,100 ರೂಪಾಯಿ ನಮ್ಮದು ಗ್ಯಾಸು ಜಾಸ್ತಿ ಆಗೋಗಿದೆ. ಸ್ನ್ಯಾಕ್ಸ್ ಮತ್ತು ಫ್ರೂಟ್ ಎಲ್ಲ ಏನಿದೆ ಅದು 1,000 ರೂಪಾಯಿ ನಾನು ಹಾಕಿದ್ದೀನಿ. 1,000 ರೂಪಾಯಿ ನಾನು ಮಂತ್ಲಿ ಗ್ರೋಸರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಎಷ್ಟಾಯಿತು ಟೋಟಲ್ಲು? ಇಲ್ಲಿಂದ ಇಲ್ಲಿವರೆಗೂ ಟೋಟಲ್ ಬಂದು ನನಗೆ 10,000ಕ್ಕೆ 7,700 ರೂಪಾಯಿ ಆಗಿದೆ. ಇದರಲ್ಲೂ ಕೂಡ ನಾನು savings ಮಾಡ್ತೀನಿ. ಇದು ಗೋಲ್ಡ್ savings ಅಂತ ಏನು ಬರ್ದಿದ್ದೀನಿ, ನನಗೆ ಈ ಥರ ಗ್ರಾಸರಿಲಿ ನಾನು ಅದನ್ನು ದುಡ್ಡನ್ನು ಉಳಿಸಿ ಗೋಲ್ಡ್ ಸೇವಿಂಗ್ಸ್ನ ಮಾಡಬೇಕು ಅಂತ ನಾನು ಅಂದ್ಕೊಂಡು ಗೋಲ್ಡ್ ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಇದು ಮನಿ savings ಏನಿದೆ, ಮನಿ savings ಅಂತ ಹೇಳಿದ್ದು ನನಗೆ ಡೈಲಿ 100 ರೂಪಾಯಿ ಅಂತ ನಮ್ಮ ಮನೆಯವ್ರು ಕೊಡ್ತಾರೆ. ಅದರಲ್ಲಿ ನಾನು savings ಮಾಡ್ತೀನಿ. ಡೈಲಿ 100 ರೂಪಾಯಿ, 200 ರೂಪಾಯಿ ಆ ಥರ ಕೊಡ್ತಾಯಿರ್ತಾರೆ. ಕೆಲಸ ಏನಾದರೂ ಆಗಿಲ್ಲ ಅಂದರೆ 100 ರೂಪಾಯಿ ಆದರೂ ಕಂಪಲ್ಸರಿ ಕೊಡ್ತಾರೆ, ಇಲ್ಲಾಂದರೆ 200, 300 ಆ ಥರ ಕೆಲಸ ಏನಾದರೂ ಜಾಸ್ತಿ ಮತ್ತು ಎಕ್ಸ್ಟ್ರಾ ಕೆಲಸ ಏನಾದರೂ ಮಾಡಿಸ್ತಾ ಇರ್ತಾರೆ ಅವರು. ಆ ಥರ ಏನಾದರೂ ಕೆಲಸ ಮಾಡಿಸ್ತೀನಿ ಅಂತ ಅಂದರೆ ಡೈಲಿ 200ರಿಂದ 300 ರೂಪಾಯಿ ನನ್ನ ಕೈಗೆ ಕೊಡ್ತಾರೆ. ಇವಾಗ ಸ್ವಲ್ಪ ಈ ತಿಂಗಳು ಡೌನ್ ಆಗಿದೆ ಕೆಲಸ, ಅದಕ್ಕೋಸ್ಕರ ಡೈಲಿ ನನಗೆ 100 ರೂಪಾಯಿನ ಕೊಡ್ತಾಯಿದ್ದಾರೆ. ಆ 100 ರೂಪಾಯಿನ ಇಲ್ಲಿಗೆ ಬರ್ತಿದ್ದೀನಿ. ಡೈಲಿ ಮಂತ್ಲಿ ನನಗೆ 3,000 ಆಯಿತು. ಗೋಲ್ಡ್ savings ಮತ್ತು ಈ savings ಬಂದು ಎರಡು ಕೂಡ ಮಾಡ್ತಾಯಿದ್ದೀನಿ ನನಗೆ ಖುದ್ದಾಗಿ ನಾನೊಬ್ಬಳೇ, ಸರಿನಾ? ನಮ್ಮ ಮನೆಯವರು ಏನು ಮಾಡ್ತಾಯಿದ್ದಾರೆ ಅಂತ ಅದು ಅವ್ರನ್ನೇ ಕೇಳಬೇಕು. ಇನ್ನೊಂದು ಸತಿ ಆ ವಿಡಿಯೋ ಮಾಡಿ ಹೇಳ್ತೀನಿ. ಅವ್ರು ಏನಾದರೂ ಒಪ್ಕೊಂಡ್ರೆ ಅವ್ರ ಜೊತೆನೇ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅವ್ರು ಯಾವ ಯಾವ ಥರ savings ಮಾಡ್ತಾರೆ ಅಂತ.
ನಿಮಗೂ ಕೂಡ ಅರ್ಥ ಆಗಲಿ ಅಂತ ಅಷ್ಟೇ. ನೀವು ಕೂಡ ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಅಣ್ಣ ತಮ್ಮ ಯಾರಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಹೇಳ್ಬೋದು ಅಲ್ವಾ? ಅದಕ್ಕೋಸ್ಕರ ಇವಾಗ ನಾನು ಹೇಳ್ಬೋದು, ಆದರೆ ಅವರಾಗಿ ಹೇಳಿದ್ರೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅವ್ರ ಜೊತೆನೇ ವೀಡಿಯೋ ಒಂದು ಮಾಡ್ತೀನಿ ಖಂಡಿತವಾಗ್ಲೂ. ಅವ್ರ ಬಾಯಿಂದನೇ ಕೇಳಿ. ಅವರು ಕೂಡ ಫಸ್ಟೆಲ್ಲ ತುಂಬಾ ಖರ್ಚು ಮಾಡ್ತಾಯಿದ್ರು, ತುಂಬ ಅಂದರೆ ತುಂಬಾ ಖರ್ಚು ಮಾಡ್ತಾಯಿದ್ರು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ savings ಮಾಡೋಕ್ಕೆ ಕಲ್ತ್ಕೋತಾ ಇದ್ದಾರೆ. ಯಾಕೆಂದರೆ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗ್ತಾಯಿದೆ, ಆಮೇಲೆ ನೋವು ಅನ್ನೋದು ತುಂಬ ಜಾಸ್ತಿ ಆಗಿದೆ. ಯಾಕೆಂದರೆ ನಮ್ಮ ಹತ್ರ ಇವಾಗ ಖರ್ಚು ಪ್ರತಿಯೊಂದು ಖರ್ಚು ಮಾಡಿ ಬಿಟ್ಬಿಟ್ಟಿರ್ತೀವಿ. ನಾಳೆ ದಿನ ಏನಾದರೂ ತೊಂದರೆ ಅಂದರೆ ನಮ್ಮ ಹತ್ರ ಏನೂ savings ಇರಲ್ಲ. ಆ ಟೈಮಲ್ಲಿ ನಮಗೆ ಎಲ್ಲರೂ ತುಂಬ ನೋವಿಸ್ಬಿಟ್ಟಿದ್ದಾರೆ ನಮಗೆ. ಅದಕ್ಕೋಸ್ಕರ ನಾವು savings ಅನ್ನೋದು ತುಂಬ ಮುಖ್ಯ ಆಗೋಗಿದೆ. savings ಮೇಲೆ ಫಸ್ಟು ಗಮನ ಕೊಡ್ತಾಯಿದ್ದೀವಿ ಅಷ್ಟೇ. ಯಾಕೆಂದರೆ ಕಷ್ಟ ಕಾಲದಲ್ಲಿ ನಾವು ಚೆನ್ನಾಗಿರುವಾಗ ಎಲ್ಲರಿಗೂ ಕೂಡ ನಾವು ಕೇಳಿದಾಗ ದುಡ್ಡು ಕೊಡೋದು, ನಮ್ಮ ಮನೇಲೇ ಇರೋದು, ಆ ಥರ ಎಲ್ಲ ಪ್ರತಿಯೊಂದು ಹೇಳ್ಕೋಬಾರ್ದು, ಆ ಥರ ಮಾಡಿದ್ದೀವಿ. ಬಟ್ ಅವರು ನಮಗೆ ಕಷ್ಟ ಕಾಲದಲ್ಲಿ ಕೈ ಹಿಡ್ದಿಲ್ಲ. ಅದಕ್ಕೋಸ್ಕರ ನಾವು ಬುದ್ಧಿ ಬಂದಿದೆ, ಸ್ವಲ್ಪ ಅಲ್ಲ ಸ್ವಲ್ಪ ಬುದ್ಧಿ ಬಂದಿದೆ. ಅದಕ್ಕೋಸ್ಕರ ನಾನು savings ಅವ್ರದ್ದೇ ಬೇರೆ savings, ನನ್ನದೇ ಬೇರೆ savings ಅಂತ ಮಾಡ್ತಾಯಿದ್ದೀನಿ. ಇವಾಗ ನಾನು ಚಿಕ್ಕ ಪುಟ್ಟ savings ಏನು ಇದೆ ಗ್ರೋಸರಿಲಿ, ಮತ್ತು ಹಾಲು ಕೂಡ ನನಗೆ ಒಂದಿನ ತೊಗೊಂಡು ಒಂದಿನ ಮಿಕ್ಸಿದ್ರು ಕೂಡ ನಾನು ಹಾಲನ್ನು ಅದು ನೆಕ್ಸ್ಟ್ ಡೇ ತೊಗೊಳಕ್ಕೆ ಹೋಗಲ್ಲ. ಸುಮ್ಮನೆ ಯಾಕೆ ವೇಸ್ಟು, ಬೇಕು ಅಂದರೆ ಪಕ್ಕದಲ್ಲೇ ಇದೆ ಹಾಲು, ಹಾಗೆ ಬೇಕು ಅಂದರೆ ಅರ್ಜೆಂಟಿಗೆ ನಾನು ತರಿಸ್ಕೋಬೋದು. ಸುಮ್ಮನೆ ತರಿಸಿ ಫ್ರಿಜ್ಜಲ್ಲಿಟ್ಟು ಅದು ಇಷ್ಟ ಆಗಲ್ಲ ನನಗೆ, ಅದಕ್ಕೋಸ್ಕರ ಆ ಥರ ಮಾಡ್ತೀನಿ. ಮತ್ತು ಇಷ್ಟು ನಂದಾಯಿತು. ಇವಾಗ ನೋಡಿ 10,000ದಲ್ಲಿ ನಾನು 7,700 ರೂಪಾಯಿ ಅಂತ ಇದ್ದೀನಿ. ಇದರಲ್ಲೂ ಕೂಡ savings ಮಾಡಲೇ ಮಾಡ್ತೀನಿ ನಾನು. ಯಾಕೆ ನೀವು ಎಲ್ಲದರಲ್ಲೂ savings savings ಅಂತ ಅಂತೀರ ಅಂದ್ಕೋಬೇಡಿ, ಯಾಕೆಂದರೆ ತುಂಬ ಕಷ್ಟದಿಂದ ಬಂದಿದ್ದೀನಿ, ಅದಕ್ಕೋಸ್ಕರ ನನಗೆ ಗೊತ್ತಾಗುತ್ತೆ. ಇನ್ನು ಅವ್ರದ್ದು ಏನಿದೆ ಅಂದರೆ ಗಾಡಿ ಲೋನ್ ಇದೆ. ಗಾಡಿ ಲೋನ್ ಅಂದರೆ ಟೆಂಪೋ ಇರೋದು, ಟೂ ವೀಲರ್ ಏನು ಲೋನ್ ತೊಗೊಂಡಿಲ್ಲ ನಾವು. ಟೆಂಪೋ ಇದೆ, ಅದು ಲೋನ್ ಇದೆ. ಮನೆ ಬಾಡಿಗೆ ಅವ್ರದ್ದು, ಕರೆಂಟ್ ಬಿಲ್ಲು ಏನಾದರೂ ಬಂದರೆ ಕರೆಂಟ್ ಬಿಲ್ ಅವ್ರದ್ದು, ನೀರು ಬಿಲ್ ಅವ್ರದ್ದು, ಮತ್ತು ಫೋನು ಮತ್ತು TV ಅದಷ್ಟು ಅವ್ರ ಜವಾಬ್ದಾರಿ, ಅವ್ರು ನೋಡ್ಕೋತಾರೆ, ಅಷ್ಟು ಅವ್ರು ನೋಡ್ಕೋತಾರೆ. ಇಷ್ಟಾಯಿತು ನಮ್ಮ ಮನೆ ಗ್ರೋಸರಿ ಆಗಲಿ, budget ಪ್ಲ್ಯಾನಿಂಗ್ ಆಗಲಿ ಇಷ್ಟಿದೆ. ಅವರೇ ಫಸ್ಟೆಲ್ಲ ಗ್ರೋಸರಿ ತರ್ತಾಯಿದ್ರು. ಎಷ್ಟು ಗ್ರೋಸರಿ ತರ್ತಾಯಿದ್ರು ಅಂದರೆ ಪ್ರತಿ ತಿಂಗಳು 7,000ರಿಂದ 8,000 ರೂಪಾಯಿ ಗ್ರೋಸರಿ ತರ್ತಾಯಿದ್ರು. ಏನಂತಲೇ ಗೊತ್ತಾಗ್ತಾಯಿಲ್ಲ, ಕೈಗೆ ಸಿಕ್ಕಿದ್ನೆಲ್ಲ ಹಾಕೋ ಬರ್ತಾಯಿದ್ರು. ತುಂಬ ದಿನ ನೋಡಿ ನೋಡಿ ಸಾಕಾಯಿತು ನನಗೆ. ಅದು ನನಗೆ ಯೂಸೇ ಆಗಲ್ಲ. ಆದರೂ ಚಾಟ್ ಮಸಾಲ ಅಂತೆ ಏನೇನೋ ನನಗೆ ಯೂಸೇ ಆಗಲ್ಲ. ಟೊಮೊಟೊ ಬಾತ್ ಪೌಡರ್ ಅಂತೆ, ಅದೆಲ್ಲ ನಾನು ಆರಾಮಾಗಿ ಅಲ್ಲಿದ್ದಲ್ಲೇ ಫ್ರೆಶ್ಶಾಗಿ ರುಬ್ಬಿ ನಾನು ಮಾಡೋದು. ನಾನು ಪೌಡರ್ ಗಿೌಡರ್ ತರಿಸ್ಕೊಳ್ಳಲ್ಲ. ಬಟ್ ನಾನು ವಾಂಗಿಬಾತ್ ಪೌಡರ್ ಮತ್ತು ಬಿಸಿಬೇಳೆಬಾತು, ಪುಳಿಯೋಗರೆ ಪ್ಯಾಕೆಟು ಅಷ್ಟು ತರಿಸ್ತೀನಿ. ಅದು ಬಿಟ್ಟು ಟೊಮೊಟೊ ಬಾತು, ಗೀ ರೈಸು, ಬಿರಿಯಾನಿ ಪೌಡರು, ಗರಂ ಮಸಾಲ ಅದೆಲ್ಲ ತರಿಸಲ್ಲ, ಅದೆಲ್ಲ ಮನೆಯಲ್ಲೇ ಮಾಡ್ಕೋತೀನಿ. ಚಿಲ್ಲಿ ಪೌಡರು ಕೂಡ ನಾನು ಮನೆಯಲ್ಲೇ ಮಾಡ್ಕೋತಾ ಇದ್ದೆ. ಈ ಸತಿ ಮಾತ್ರ ತರಿಸಿದ್ದೀನಿ. ಚಿಲ್ಲಿ ಪೌಡರು ಕೂಡ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಹಾಗಾಗಿ ನಾನು ಸ್ವಲ್ಪ ಅದಕ್ಕೆಲ್ಲ savings ಆಗುತ್ತೆ. ಹಾಗಾಗಿ ನಾನು ಹೇಳಿದೆ, ಆ ಥರ ಎಲ್ಲ ತರಬೇಡಿ, ಇಲ್ಲ ನಿಮಗೆ ಕೈಲಿ ಆಗಲ್ಲ ಅಲ್ವಾ, ಜಸ್ಟ್ ನನಗೆ ಒಂದು 10,000 ಕೊಡಿ, ಅದರಲ್ಲಿ ನಾನು ಪ್ರತಿಯೊಂದು ನಾನು ಮಾಡ್ಕೋತೀನಿ. ಹಾಗೂ ಹಿಂಗೂ ನೀವು ಬರೀ ಗ್ರೋಸರಿಗೆ 7,000ರಿಂದ 8,000 ಹಾಕ್ತೀರಲ್ವ, ನಾನು ಹಾಲು, ವೆಜಿಟೇಬಲ್ಸು, ಮನೆ ಖರ್ಚು ಚಿಕ್ಕ ಪುಟ್ಟ ಏನಿದೆ ಅದನ್ನೆಲ್ಲ ನಾನೇ ಮಾಡ್ಕೋತೀನಿ. ಹಾಗೆ ನೀವೇ ನನಗೆ ಕೊಟ್ಬಿಡಿ ಅಂತ ಹೇಳಿದೆ. ಬಟ್ ಕೊಡ್ತಾರೆ, ನಾನೊಬ್ಬಳನ್ನೇ ಕಳಿಸಲ್ಲ, ನನ್ನ ಕೈಲಿ ದುಡ್ಡಿರುತ್ತೆ ಅಷ್ಟೇ. ನಾನು ಹೋಗಿ ನನಗೆ ಏನು ಬೇಕು ಲೀಸ್ಟ್ ಮಾಡ್ಕೋತೀನಿ, ಹೋಗ್ತೀನಿ, ಅವ್ರ ಜೊತೆಗೆ ಹೋಗಿ ತೊಗೊಂಡು ಬರ್ತೀನಿ. ತರಕಾರಿಗೂ ಕೂಡ ಕಳಿಸಲ್ಲ. ಒಂದೊಂದು ಟೈಮ್ ನಾನೇ ಬೇಜಾರಾಗಿ ಮನೇಲಿ ಕೂತು ಬೇಜಾರಾಗಿದೆ ಅಂದರೆ ಮಕ್ಕಳ ಜೊತೆ ಒಂದು ರೌಂಡ್ ಹೋಗಿ ತರಕಾರಿ ತೊಗೊಂಡು ಬರ್ತೀನಿ ಅಷ್ಟೇ. ಇನ್ನು 15 ದಿನ ಒಂದು ತಿಂಗಳು ಅಂತ ಏನಾದರೂ ರಜೆ ಹಾಕಿದ್ರೆ ನಾವು ಶಾಪಿಂಗು ಅದಕ್ಕೆ ಇದಕ್ಕೆ ಅಂತ ಹೋಗಲ್ಲ. KR market ಇದೆ, ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗಿ ಒಂದು ರೌಂಡ್ ಹೋಗಿ ಬಂದು, ಇಲ್ಲಾಂದರೆ ಸಂಡೇ ಬಜಾರ್ ಇರುತ್ತಲ್ಲ, ಅಲ್ಲೂ ಕೂಡ ಸಂಡೇ ದಿನ ರಜೆ ಏನಾದರೂ ಇದ್ದರೆ ಸಂಡೇ ಬಜಾರ್ಗೆ ಹೋಗಿ ಅಲ್ಲಿ ಒಂದು ರೌಂಡ್ ಹಾಕಿ, ಪಕ್ಕದಲ್ಲೇ ಮಾರ್ಕೆಟ್ ಇರೋದು, ಅಲ್ಲಿ ಹೋಗಿ ಫ್ರೂಟು ತರಕಾರಿ ಏನು ಬೇಕು ಅದನ್ನೇ ತೊಗೊಂಡು ಬರ್ತೀನಿ. ಅವ್ರು ಕೇಳ್ತಾರೆ, ಎಲ್ಲಾದರೂ ಹೋಗೋದಾ, ಮಾಲ್ಗೆ ಹೋಗೋದಾ, ಇಲ್ಲ ಶಾಪಿಂಗ್ ಹೋಗೋದಾ, ಎಲ್ಲಾದರೂ ಹೋಗೋದಾ ಅಂತ ಹೇಳ್ತಾರೆ. ನನಗೆ ಫಸ್ಟ್ ಇಷ್ಟ ಆಗಲ್ಲ, ಅದೇ ದುಡ್ಡು ನನಗೆ ಕೊಟ್ಬಿಡಿ, ಎಲ್ಲೂ ಹೋಗೋದು ಬೇಡ ಅಂತ ಹೇಳ್ತೀನಿ. ಅವರು ನಗ್ತಾ ಇರ್ತಾರೆ. ರಜೆ ಹಾಕಿದ್ರೆ ಸಾಕು ನನಗೆ ರೇಗಿಸ್ತಾರೆ. ಹ್ಞೂ, ಎಲ್ಲಿ KR ಮಾರ್ಕೆಟ್ಗೆ ಹೋಗೋದಾ ಅಂತ ರೇಗಿಸ್ತಾ ಇರ್ತಾರೆ. ಇನ್ನೇನು ಮಾಡೋದಾ, ಇನ್ನೆಲ್ಲಿ ಹೋಗುತ್ತೆ, ಇನ್ನೆಲ್ಲಿ ಹೋದರೂ ಕೂಡ ದುಡ್ಡು ಖರ್ಚು, ಸುಮ್ಮನೆ ಯಾಕೆ ಅದೆಲ್ಲ ವೇಸ್ಟು. ಆ ಥರ ಆಸೆ ಆದರೆ ಖಂಡಿತವಾಗ್ಲೂ ಹೋಗ್ತೀವಿ, ಆ ಥರ ಏನೂ ಇದಿಲ್ಲ. ಸುಮ್ಮನೆ ವಾರಕ್ಕೊಂದ್ಸತಿ 15 ದಿನಕ್ಕೊಂದ್ಸತಿ ಹೋಗೋದೇನಿದೆ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ. ಆ ಥರ ಯಾವತ್ತಾದರೂ ಹೋಗಬೇಕು ಅಂದರೆ ಒಂದು 5 ತಿಂಗ್ಳಿಗೋ 6 ತಿಂಗ್ಳಿಗೋ ಹೋಗಬೇಕು ಅಂದರೆ ಖಂಡಿತ ಆವಾಗ ಹೋಗ್ತೀವಿ, ಇಲ್ಲ ಅಂತ ಹೇಳಲ್ಲ. ಮಕ್ಕಳ ಜೊತೆ ಹೋಗಿ ಏನು ತಿನ್ನಬೇಕು ತಿನ್ಕೊಂಡು ಸುತ್ತಾಡ್ಕೊಂಡು ಬರ್ತೀವಿ ಒಂದಿನ. ಆ ಥರ ಒಂದಿನ ನಮಗೋಸ್ಕರ ಅಂತ ಇಟ್ಟಿರ್ತೀವಿ. ಪದೇ ಪದೇ ಮಾತ್ರ ಹೋಗಲ್ಲ ನಾವು, ಅಷ್ಟೇ. ನಿಮಗೆ ಏನಾದರೂ ನಿಮಗೆ ಐಡಿಯಾ ಬಂದರೆ ನೀವು ಕೂಡ ಈ ಥರ ಮಾಡಿ. ನಿಮ್ಮ ಮನೆಯವರು ಕೂಡ ಜಾಸ್ತಿ ಖರ್ಚು ಮಾಡ್ತಾಯಿದ್ರೆ ಅವ್ರ ಹತ್ರ ಮನಿ ಈಸ್ಕೊಂಡು ನೀವು ಕೂಡ ಈ ಥರ budget planning ಮಾಡಿ ಸೇವಿಂಗ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ನಿಮಗೆ ಹೇಳಿದೆ.
ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Take care, bye bye. Please ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರೂ ಕೂಡ ಜಾಸ್ತಿ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ. ಹಾಗಾಗಿ ನಾನು ಒಂದು ವರ್ಷ ಆಗೋಯ್ತು ವೀಡಿಯೋ ಸ್ಟಾರ್ಟ್ ಮಾಡಿ ನಾನು, ಆದರೂ ಕೂಡ ಒಂದು ವರ್ಷ ಆದರೂ ಕೂಡ ನನಗೆ ಯಾವುದೇ ಕೂಡ ಜಾಸ್ತಿ ವ್ಯೂಸ್ ಬರ್ತಾಯಿಲ್ಲ. ಪ್ಲೀಸ್ ನಿಮಗೆ ಹೆಲ್ಪ್ ಆದರೆ ಮಾತ್ರ, ಈಗ ಇಷ್ಟೆಲ್ಲ ವೀಡಿಯೋಸ್ ಮಾಡಿದ್ದೀನಿ, ಒಂದಲ್ಲ ಒಂದು ವೀಡಿಯೋ ಹೆಲ್ಪ್ ಆಗಿದೆ ಅಂದರೆ ಮಾತ್ರ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋರು ನನಗೆ ಕಮೆಂಟ್ ಮಾಡಿ ಹೇಳಿ, ಕಮೆಂಟ್ ಮಾಡದೆ ಇರಬೇಡಿ. ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಒಬ್ಬರು ಮೊನ್ನೆ ನನಗೆ ಕಮೆಂಟ್ ಮಾಡಿದರು, blogging ಡೈಲಿ ಬ್ಲಾಗ್ ಮಾಡಿ ಅಂತ ನನಗೆ ಹೇಳಿದ್ರು. ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ನಮ್ಮ ಮನೆ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದನ್ನು ಕೂಡ ನಿಮಗೆ blogging ಮಾಡಿ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಿಮಗೂ ಏನಾದರೂ blogging ಡೈಲಿ ಬ್ಲಾಗ್ ಏನಾದರೂ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಾಪ ಒಬ್ಬರು ಹೇಳಿದ್ದಾರೆ, ಇಲ್ಲ ಅಂತಲ್ಲ, ಒಬ್ಬರು ಕೂಡ ನನಗೆ ಮುಖ್ಯನೇ, ಅವ್ರು ಮುಖ್ಯ ಅಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲ, ನಿಮ್ಮ ಮನಸ್ಸಲ್ಲಿ ಏನಾದರೂ ಆ ಥರ ಬ್ಲಾಗಿಂಗ್ಗೆ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಹೇಳಿ. ಇಲ್ಲಾಂದರೆ ಅಡುಗೆ ಐಟಮ್ ಏನಾದರೂ ಬೇಕಾ, ಬಿರಿಯಾನಿ, ಕುಷ್ಕ, ನಮ್ಮ ಕಡೆ ತುಂಬ ಜಾಸ್ತಿ ಸ್ವೀಟ್ಸು, ನಾನ್ ವೆಜ್ಜು ಜಾಸ್ತಿ ಮಾಡ್ತೀವಲ್ಲ, ಹಾಗಾಗಿ ಆ ಥರ ಏನಾದರೂ ನಿಮಗೆ ವೀಡಿಯೋಸ್ ಬೇಕಾ ಅಂತ ಕೂಡ ಹೇಳಿ, ಅದನ್ನು ಕೂಡ ನಾನು ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ವಲ್ಪನೇ ಸ್ವಲ್ಪ ಸಪೋರ್ಟ್ ಮಾಡಿ, ಅಷ್ಟೇ ಹೇಳ್ಕೊತಿದ್ದೀನಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.